Hello everyone, welcome to Anvi Kannada Education Channel. ಇವತ್ತಿನ ದಿನ ನಾವು ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳ ಬಗ್ಗೆ ನೋಡೋಣ. ರಾಜಮನೆತನಗಳು, ರಾಜಧಾನಿ, ಪ್ರಮುಖ ರಾಜರು. ಶಾ ಮೊದಲನೇದು ಶಾತವಾಹನರು, ಮಹಾರಾಷ್ಟ್ರದ ಪೈಠಾನ್, ಪ್ರಮುಖ ರಾಜ ಗೌತಮಿಪುತ್ರ ಶಾತಕರ್ಣಿ. ಎರಡು ಕದಂಬರು, ರಾಜಧಾನಿ ಬನವಾಸಿ, ಪ್ರಮುಖ ರಾಜ ಮಯೂರವರ್ಮ. ಮೂರು ಗಂಗರು, ರಾಜಧಾನಿ ತಲಕಾಡು, ಪ್ರಮುಖ ರಾಜ ದುರ್ವಿನೀತ. ನಾಲ್ಕು ಚಾಣಕ್ಯರು, ಪ್ರಮುಖ ರಾಜಧಾನಿ ಬಾದಾಮಿ, ಪ್ರಮುಖ ರಾಜ ಇಮ್ಮಡಿ ಪುಲಕೇಶಿ. ಐದು ಪಲ್ಲವರು, ರಾಜಧಾನಿ ಕಂಚಿ, ಪ್ರಮುಖ ರಾಜ ನರಸಿಂಹವರ್ಮ. ಆರು ರಾಷ್ಟ್ರಕೂಟರು, ರಾಜಧಾನಿ ಮಾನ್ಯಖೇಡ, ಪ್ರಮುಖ ರಾಜ ಅಮೋಘವರ್ಷ ನೃಪತುಂಗ. ಏಳು ಕಲ್ಯಾಣಿ ಚಾಲುಕ್ಯರು, ರಾಜಧಾನಿ ಬಸವ ಕಲ್ಯಾಣ, ಪ್ರಮುಖ ರಾಜ ಆರನೇ ವಿಕ್ರಮಾದಿತ್ಯ. ಏಳು ಹೊಯ್ಸಳರು, ರಾಜಧಾನಿ ದ್ವಾರ ಸಮುದ್ರ, ಪ್ರಮುಖ ರಾಜ ವಿಷ್ಣುವರ್ಧನ. ಚೋಳರು, ಪ್ರ ರಾಜಧಾನಿ ತಮಿಳುನಾಡಿನ ತಂಜಾವೂರು, ಪ್ರಮುಖ ರಾಜ ರಾಜರಾಜ ಚೋಳ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.